ರಾಜ್ಯದಲ್ಲಿ ಐವತ್ತು ಗ್ರಾಮ ಪಂಚಾಯಿತಿಗಳು ಮತ್ತು ಪಟ್ಟಣ ಪಂಚಾಯಿತಿಗಳನ್ನು ಪುರಸಭೆಯಾಗಿ ಮೇಲ್ದರ್ಜೆಗೇರಿಸುವ ಪ್ರಸ್ತಾವನೆ ಇದ್ದು ಹಂತ ಹಂತವಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದು ನಗರಾಭಿವೃದ್ಧಿ ಸಚಿವ ಬಿಎಸ್ ಸುರೇಶ್ ವಿಧಾನಸಭೆಯಲ್ಲಿಂದು ತಿಳಿಸಿದ್ದಾರೆ.
ಇದ್ದದ್ದು ತಮ್ಗೆ ಗೊತ್ತಿರುವಂತ ವಿಷಯ.
ಪ್ರಶ್ನೋತ್ತರ ಕಲಾಪದಲ್ಲಿ ಸದಸ್ಯ ದಿನಕರ್ ಕೇಶವ ಶೆಟ್ಟಿ ಪ್ರಶ್ನೆಗೆ ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ಉತ್ತರ ನೀಡುತ್ತಿದ್ದ ಸಂದರ್ಭದಲ್ಲಿ ಮಧ್ಯಪ್ರವೇಶಿಸಿ ಉತ್ತರಿಸಿದ ಸಚಿವರು, ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಮೇಲ್ದರ್ಜೆಗೇರಿಸಲು ಅವಕಾಶವಿಲ್ಲ. ಆದರೆ ಗೋಕರ್ಣಕ್ಕೆ ಲಕ್ಷಾಂತರ ಭಕ್ತರು ಆಗಮಿಸುತ್ತಿರುವುದು ನಿಜ. ಗೋಕರ್ಣದ ಬಗ್ಗೆ ನಮಗೂ ವಿಶೇಷವಾದ ಪ್ರೀತಿ ಇದೆ. ಆದರೆ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೇರಿಸಲು ರಾಜ್ಯಾದ್ಯಂತ ಒಂದೇ ಮಾನದಂಡವಿದೆ ಎಂದರು.
ಪ್ರಯಾರಿಟಿ ಕೊಟ್ಟು ಮಾಡ್ಲಿ ಅಂತ.
ಮೊನ್ನೆ
ಸಭಾಧ್ಯಕ್ಷರೇ, ಮಂತ್ರಿಗಳೇ, ಸಭಾಧ್ಯಕ್ಷರೇ, ಗೋಕರ್ಣ ಗೋಕರ್ಣ ಸಭಾಧ್ಯಕ್ಷರೇ,
ಏನಿಲ್ಲ, ಗೋಕರ್ಣ ಮೇಲೆ ಇಷ್ಟು ಪ್ರೀತಿ ಇದ್ದವ್ರು ಕಳೆದ ಐದು ವರ್ಷದಲ್ಲಿ ಯಾಕೆ ಮಾಡಿಲ್ಲ? ನೀವ್ ಯಾಕೆ ಮಾಡಿಲ್ಲ ಹಂಗಾದ್ರೆ?
ಸಭಾಧ್ಯಕ್ಷರೇ,
ಕಳೆದ ಸರ್ಕಾರದಲ್ಲಿ
ಶಾಸಕರ ಜೊತೆಗೆ ಚರ್ಚೆ ಮಾಡಿ ಮತ್ತೆ ನಮ್ಮ ಔರಾದ್ ಶಾಸಕರ ಪ್ರಭು ಚವ್ಹಾಣ್ ಅವರು ಹೇಳಿದ್ದಾರೆ, ಅವರಿಬ್ಬರ ಜೊತೆಗೆ ಚರ್ಚೆ ಮಾಡಿ, ಯಾಕಂದ್ರೆ ಇದು ಫೈನಾನ್ಸ್ ಇಲ್ಲ
ಚರ್ಚೆ ಚರ್ಚೆ ಬೇಡ ಮಾನ್ಯ ಸಚಿವರೇ, ಚರ್ಚೆ ಬೇಡ, ದಯವಿಟ್ಟು ಚರ್ಚೆ ಬೇಡ.
ಇಲ್ಲ ಇದು ಕ್ಯಾಬಿನೆಟ್ ಇಲ್ಲ.
ಇದು ಆಗ್ಬೇಕಾದಂತದ್ದು. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆ ಮಾನ್ಯ ಜಿಲ್ಲಾ ಸಚಿವರು ಇದ್ದಾರೆ. ನಮ್ಮ ಜಿಲ್ಲೆ ಬಹಳ ಹಿಂದುಳಿದಂತ ಜಿಲ್ಲೆ ಇದೆ.
ಕಲ್ಚರ್ ಕ್ರಾಪ್ ಇದೆ, ಫ್ಲೋರಿಕಲ್ಚರ್ ಕ್ರಾಪ್ ಇದೆ, ಡ್ರೈ ಗ್ರೇಪ್ಸ್ ಇದಾವೆ.
ಕೃಷಿ ಉತ್ಪನ್ನ ಮಾರುಕಟ್ಟೆಗಳಲ್ಲಿ ನೂರ ನಲವತ್ನಾಲ್ಕು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ಮೊತ್ತದಲ್ಲಿ ಶೀತಲ ಗೃಹ ಮತ್ತು ಇನ್ನಿತರ ಮೂಲಸೌಕರ್ಯ ಕಾರ್ಯಗಳನ್ನು ಕೈಗೊಳ್ಳಲು ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ ಎಂದು ಕೃಷಿ ಮಾರುಕಟ್ಟೆ ಸಚಿವ ಶಿವಾನಂದ ಎಸ್ ಪಾಟೀಲ್ ತಿಳಿಸಿದ್ದಾರೆ. ಕಾಂಗ್ರೆಸ್ ಸದಸ್ಯ ಕೆಎಂ ಶಿವಲಿಂಗೇಗೌಡ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಪ್ರಸಕ್ತ ಸಾಲಿನ ಆರ್ಐಡಿಎಫ್ ಮೂವತ್ತು ಯೋಜನೆಯಡಿ ಇನ್ನೂರ ಐವತ್ನಾಲ್ಕು ಕೋಟಿ ರೂಪಾಯಿಗಳ ಅನುದಾನ ಮಂಜೂರು ಮಾಡುವಂತೆ ಕಳೆದ ಮೇ ಹದಿನೆಂಟರಂದು ಕೋರಲಾಗಿತ್ತು. ಆಗಸ್ಟ್ ಎಂಟರಂದು ಆರ್ಥಿಕ ಇಲಾಖೆ ನೂರ ನಲವತ್ನಾಲ್ಕು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ಮೊತ್ತದ ಕಾಮಗಾರಿಗಳಿಗೆ ಅನುಮೋದನೆ ನೀಡಿದೆ ಎಂದು ಹೇಳಿದರು.
ತಕ್ಕಂಥ ಪ್ರಯತ್ನ ಅವರು ಇಲ್ಲೇ ಇದ್ದಾರೆ, ನಾನು ವಿನಂತಿ ಮಾಡ್ಕೊಳ್ತೀನಿ ಅವರಿಗೆ. ಜೊತೆಗೆ ಕೆಪೆಕ್ದವರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡಿದ್ದಾರೆ ಮೊದಲು ಕೆಪೆಕ್ನವರು. ಅಲ್ಲಿ ಅವಕಾಶ ಇದ್ರೆ ಅಲ್ಲಿ ಕೊಟ್ರೆ ಮೂರು ಕಡೆ ಪ್ರಯತ್ನ ಮಾಡಿ ತಮ್ಮದನ್ನು ಸೇರಿಸಿ ಮಾಡಿಕೊಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ ಅಧ್ಯಕ್ಷ.
ಪ್ರಸಕ್ತ ಸಾಲಿನಲ್ಲಿ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿ ಐನೂರ ಆರು ಫಲಾನುಭವಿಗಳಿಗೆ ಹನಿ ನೀರಾವರಿ ಅಳವಡಿಕೆಗೆ ಸಹಾಯಧನ ನೀಡಲಾಗಿದೆ ಎಂದು ತೋಟಗಾರಿಕಾ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ಹೇಳಿದ್ದಾರೆ. ಕಾಂಗ್ರೆಸ್ ಸದಸ್ಯ ರವಿಕುಮಾರ್ ಗೌಡ ಪ್ರಶ್ನೆಗೆ ಉತ್ತರಿಸಿದ ಸಚಿವರು ಈ ವಿಷಯ ತಿಳಿಸಿದರು. ಬಿಜೆಪಿಯ ಅವಿನಾಶ್ ಗೌಡ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಪ್ರಸಕ್ತ ಸಾಲಿನಲ್ಲಿ ಹನಿ ನೀರಾವರಿ ಯೋಜನೆಯಡಿ ಎಲ್ಲ ವರ್ಗದ ರೈತರಿಗೆ ಎರಡು ಎಕರೆವರೆಗೆ ಶೇಕಡಾ ತೊಂಬತ್ತರಷ್ಟು ಸಹಾಯಧನವನ್ನು ಹನಿ ಮತ್ತು ತುಂತುರು ನೀರಾವರಿ ಘಟಕ ಅಳವಡಿಸಿಕೊಳ್ಳಲು ಅನುವು ಮಾಡಿಕೊಡಲಾಗಿದೆ ಎಂದು ತಿಳಿಸಿದರು.
ಇದ್ರ ಜೊತೆಗೆ ಇನ್ನೊಂದು ಪ್ರಶ್ನೆನೋ ಕೇಳಿದ್ದಾರೆ, ಅದರದ್ದು ನೆಕ್ಸ್ಟ್ ಬರ್ತದೆ ಉತ್ತರ. ಅದರಲ್ಲಿ ಎಲ್ಲರಿಗೂ ಹನಿ ನೀರಾವರಿ ಬಗ್ಗೆ, ಅಡಿಕೆ ಬಗ್ಗೆ ಸಾಕಷ್ಟು ಕೇಳಿದಿರಿ, ಅದ್ರ ಬಗ್ಗೆ ಉತ್ತರನೂ ಕೊಟ್ಟಿದ್ದೀವಿ.